ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಭುವನೇಶ್ವರದ ಸ್ವಾಗತಿಕಾ ಚೌಧರಿ. ನಾನು 81,000 ದೀಕ್ಷಾ ಯಜ್ಞ ಮತ್ತು ಕಲ್ಕಿ ಗುರುಕುಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ನನ್ನೊಳಗಾದ ಬದಲಾವಣೆಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ನಾನು ನನ್ನ ಪೋಷಕರಿಂದ ಮತ್ತು ಕುಟುಂಬದ ಸದಸ್ಯರಿಂದ ಪಡೆದ ಬಹಳಷ್ಟು ಘಾಸಿಗಳನ್ನು ಹೊತ್ತುಕೊಂಡಿದ್ದೆ. ಒಬ್ಬ ಹೆಣ್ಣು ಮಗುವಾಗಿದ್ದ ನನ್ನ ಬಾಲ್ಯದಿಂದಲೇ ನನ್ನೊಳಗೆ ಭಯವನ್ನು ಹುಟ್ಟುಹಾಕಿದ್ದು ಅದೇ ನನ್ನಲ್ಲಿ ಒಂದು ಪ್ರೋಗ್ರಾಮ್ ಆಗಿಬಿಟ್ಟಿತ್ತು. ಇದು ನನ್ನ ಮದುವೆಯ ನಂತರವೂ ಮುಂದುವರೆಯಿತು. ಪತಿಯವರ ಮುಂದೆಯೂ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸಲು ಭಯವಾಗುತ್ತಿತ್ತು. ಇತರರಿಂದ ಘಾಸಿಗೊಳಗಾಗುತ್ತಿದ್ದಾಗ ಅದನ್ನು ನನ್ನೊಳಗೆ ಅದುಮಿಡುತ್ತಿದ್ದೆ. ಅದು ನನ್ನೊಳಗೆ ಸಂಗ್ರಹವಾಗುತ್ತಿತ್ತು. ಇದು ನನಗೆ ಕಿರಿಕಿರಿಯನ್ನುಂಟು ಮಾಡುತ್ತಿತ್ತು. ಕೆಲವು ದಿನಗಳ ನಂತರ ನನ್ನ ಕೋಪ ಮತ್ತು ಅಸಂತೋಷವನ್ನು ಹೊರಹಾಕುತ್ತಿದ್ದೆ. ಅದು ನನ್ನ ಬಾಂಧವ್ಯದಲ್ಲಿ ಸಮಸ್ಯೆಯನ್ನುಂಟು ಮಾಡುತ್ತಿತ್ತು. ನನ್ನ ಜೀವನದಲ್ಲಿ ನನ್ನ ಕನಸುಗಳನ್ನು ನನಸಾಗಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅದಕ್ಕಾಗಿ ನಾನು ಇತರರನ್ನು ದೂಷಿಸುತ್ತಿದ್ದೆ. ಅವರನ್ನು ಕ್ಷಮಿಸಲೂ ಆಗುತ್ತಿರಲಿಲ್ಲ. ನನ್ನ ಜೀವನ ವ್ಯರ್ಥವೆಂದು ಭಾವಿಸಿದ್ದೆ. ನನ್ನನ್ನು ಮತ್ತು ಇತರರನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ನನ್ನ ಆಂತರಿಕ ಸ್ಥಿತಿಯು ಆರೋಗ್ಯದ ಮೇಲೆ ಬಹಳ ಕೆಟ್ಟ ಪರಿಣಾಮವನ್ನು ಬೀರಿತ್ತು. ನಾನು ನನ್ನ ಭವಿಷ್ಯದ ಬಗ್ಗೆ ಚಿಂತಿಸುತ್ತಾ ಅಭದ್ರತೆಗೆ ಒಳಗಾಗಿದ್ದೆ. 81,000 ದೀಕ್ಷಾ ಯಜ್ಞಗಳು ಮತ್ತು ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ನನ್ನೊಳಗೆ ಗಮನಾರ್ಹ ಬದಲಾವಣೆಗಳು ಕಂಡುಬಂದವು. ಘಾಸಿಯ ಹೊರೆಯು ಹೊರಟು ಹೋಗಿತ್ತು. ಇತರರನ್ನು ಕ್ಷಮಿಸಲು ಮತ್ತು ಇರುವಂತೆಯೇ ಒಪ್ಪಿಕೊಳ್ಳಲು ಸಾಧ್ಯವಾಗಿದೆ. ಯಾವಾಗಲೆಲ್ಲ ನಾನು ಜನರನ್ನು ಭೇಟಿ ಮಾಡುತ್ತೇನೋ ಆಗ ನಾನು ಕಾರಣರಹಿತ ಪ್ರೀತಿಯನ್ನು ಅನುಭವಿಸುತ್ತೇನೆ. ಯಾವುದೇ ತೀರ್ಪು ಇಲ್ಲದೆ ಅವರನ್ನು ಒಪ್ಪಿಕೊಳ್ಳುತ್ತೇನೆ. ನನ್ನನ್ನು ನಾನು ಒಪ್ಪಿಕೊಳ್ಳಲು ಸಾಧ್ಯವಾಗಿದೆ. ಭಯ, ಅಭದ್ರತೆ ಮತ್ತು ದುಃಖದ ಭಾವನೆಗಳು ಬಹಳ ಮಟ್ಟಿಗೆ ಕಡಿಮೆಯಾಗಿದೆ. ನಾನು 90% ನನ್ನ ಆರೋಗ್ಯ ಸಮಸ್ಯೆಗಳಿಂದ ಚೇತರಿಸಿಕೊಂಡಿದ್ದೇನೆ. ದಿನಗಳು ಕಳೆದಂತೆ Sri Paramjyothi Bhagavati ಭಗವಾನರೊಂದಿಗಿನ ನನ್ನ ಬಂಧವು ಬಲವಾಗುತ್ತಿದೆ. ನಾನು ಅವರ ದೈವಿಕ ಉಪಸ್ಥಿತಿಯನ್ನು ಸದಾಕಾಲ ಅನುಭವಿಸುತ್ತಿದ್ದೇನೆ. ನನ್ನ ಜೀವನದಲ್ಲಿ ಶಾಂತಿ ಮತ್ತು ಕಾರಣರಹಿತ ಆನಂದವಿದೆ. ನನ್ನ ಪ್ರೀತಿಯ Sri Paramjyothi Bhagavati ಭಗವಾನ್, ನನ್ನ ಜೀವನದಲ್ಲಿನ ಇಂತಹ ಅದ್ಭುತ ಬದಲಾವಣೆಗಳಿಗಾಗಿ ನನ್ನ ಧನ್ಯವಾದಗಳನ್ನು ವ್ಯಕ್ತಪಡಿಸಲು ಪದಗಳು ಸಾಕಾಗುತ್ತಿಲ್ಲ. ನಾನು ಎಂದೆಂದಿಗೂ ನಿಮಗೆ ಕೃತಜ್ಞಳಾಗಿರುತ್ತೇನೆ. ಎಂದೆಂದಿಗೂ ನಿಮ್ಮ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.